ಕಲಿತಶಾಲೆ. ಎರಡು ಪದಗಳ ಬೆಸಿಗೆ ಯಾರು ಗೊತ್ತೇ ನಿನಗೆ, ನನ್ನ ನಿನ್ನಯ ಬಾಲ್ಯ ಬೆಸೆದ ಕೊಂಡಿ, ಎಳೆಯ ಮನಸ್ಸಿನ ಜೋಡಿ ಓಡಿದೆವು ಜತೆಗೂಡಿ, ಹಂಚಿ ತಿಂದೆವು ಅಮ್ಮ ಕೊಟ್ಟ ಉಂಡಿ. ಒಂದು ಕ್ಷಣ ಹಾರಾಟ, ಒಂದು ಕ್ಷಣ ಹೋರಾಟ, ಮನಸ್ಸು ಮನಸ್ಸಿನ ಭಾವ ಬಿತ್ತಿ ಬೆಳೆದು, ಎಳೆಯ ಮಕ್ಕಳ ಮನಸ್ಸು ಹೊಳೆವ ಚಂದಿರನಂತೆ ಬಿತ್ತಿ ಬೆಳೆವವು ನೋಡು ಮನದಿ ಹೊಳೆದು. ಓದಿನಲ್ಲಿ ಮುನ್ನುಗ್ಗಿ ಆಡಿ ಮನದಲ್ಲಿ ಹಿಗ್ಗಿ, ಕಳೆದ ಬಾಲ್ಯದ ನಲಿವು ಒಂದು ಚಿತ್ರ. ನೆನಪು ಸುಳಿದವು ಸುತ್ತಿ ಮನದ ಭಾವನೆ ಬಿತ್ತಿ, ನಿನಗೆ ಬರೆದೆನು ನೋಡು ಒಂದು ಪತ್ರ. ಮನಸ ಮನಸ ಮೆಟ್ಟಿಲ ಹತ್ತಿ ನೆನಪ ಹೂವನ ಕಿತ್ತಿ, ಕುಳಿತು ಕಟ್ಟಿದೆ ನೋಡು ಕಾವ್ಯ ಮಾಲೆ. ಬಾಲ್ಯ ಎನ್ನುವ ಪದವು ಮುಚ್ಚಿ ತೆರೆಯುವ ಕದವು, ಮನಸ್ಸು ಮರೆಯುವುದಿಲ್ಲ ಕಲಿತಶಾಲೆ, ಮನಸ್ಸು ಮರೆಯುವುದಿಲ್ಲ ಕಲಿತಶಾಲೆ. ಸ ಪ್ರಭಾಕರ್ ಕೊಯಿಲಾರಗಟ್ಟಿ.